ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ ಜನ್ಮಗಳ ವಿಧಾನಸಭಾ ಕ್ಷೇತ್ರದ ಈ ಒಂದು ಪುಟ್ಟ ಗ್ರಾಮದಲ್ಲಿ ಪರಪೂಜಿ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಈಗಿನ ಒಂದು ವೈದ್ಯಕೀಯ ಕಾಲೇಜಿಗೆ ಉದ್ಘಾಟನೆಯನ್ನು ಮಾಡತಕ್ಕಂಥ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಿರ್ವಹಿಸಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ನಿರ್ಮಲಾನಂದನಾಥ ಸ್ವಾಮೀಜಿಯವರ ಪಾಠರಂಗಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಗುಜರಾತ್ನ ರಾಜ್ಕೋಟ್ನ ಕ್ಷೇತ್ರದ ಮತ್ತೊಬ್ಬ ಗುರುಗಳು ಚುಂಚನಗಿರಿ ಕ್ಷೇತ್ರದ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅತ್ಯಂತ ಅಭಿಮಾನವನ್ನು ಹೊಂದಿರತಕ್ಕಂಥ ಸ್ವಾಮೀಜಿ ಪರಮನಾಥನ ಸರಸ್ವತಿ ಸ್ವಾಮೀಜಿಗಳಿಗೆ ನಮನೆಯನ್ನು ಸಲ್ಲಿಸ್ತ ಮತ್ತೊಬ್ಬ ಪರಮಂಜ ಸ್ವಾಮೀಜಿಗಳು Maharachany Sami Jiri Unana Dhukti Purputta Mahamana Sarasi, our dynamic leader, very strong leader, co-minister of this great Padak, my leader also. दिस मेडिकल कॉलेज मै चुंचनी क्षेत्र आई पीपलुलेट मै ग्रेट रि टू अमित शा जी वेद उपस्थित केंद्र मत राज्य सचिव नमीय स्ने सोमण्डे ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆತ್ಮೀಯ ಸಹೋದರ ಸಂಬಂಧ ಆಗಿರ್ತಕ್ಕಂಥ ಅಶೋಕ್ ಅವರೇ ಲೋಕಸಭೆಯ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ಸುಧಾಕರ್ ಅವರೇ ಇದೀಗ ತಾನೇ ತಾನೆಲ್ಲರೂ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ರಾಜ್ಯ ಸರ್ಕಾರದ ನಮ್ಮ ಆರೋಗ್ಯ ಮೆಡಿಕಲ್ ಎಜುಕೇಶನ್ ಮಂತ್ರಿಗಳು ಆಗಿರ್ತಕ್ಕಂಥ ನಮ್ಮ ಹಾಗೂ ಶಾಸಕ ಮಿತ್ರರಾಗಿರ್ತಕ್ಕಂಥ ವಿಶ್ವನಾಥ್ ಅವರೇ ಹಾಗೂ ಶ್ರೀನಿವಾಸ್ ಅವರೇ ವೇದಿಕೆ ಮೇಲೆ ನಮ್ಮ ಚುಂಚನೇರಿ ಕ್ಷೇತ್ರದ ವಿಶ್ವವಿದ್ಯಾಲಯದ ಎಲ್ಲ ಅಧ್ಯಾಪಕ ವೃಂದದವರೇ ಹಾಗೂ ಈ ಸಮಾರಂಭದಲ್ಲಿ ಭಾಗವಹಿಸಿ ಇವತ್ತಿನ ದಿನ ಆದಿಚನಗಿರಿ ಕ್ಷೇತ್ರ ದೇಶದಲ್ಲಿ ರಾಜ್ಯದಲ್ಲಿ ಹಲವಾರು ಭಾಗದಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಹುಡುಗಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ಕ್ಷೇತ್ರ ಇದು ನಮ್ಮ ಪರಮಪೂಜ್ಯ ಬಾಲಗಂಗಾಲನಾಥ ಸ್ವಾಮೀಜಿಯವರ ಅವರ ಒಂದು ಬದುಕಿದಂಥ ಒಂದು ಸನ್ನಿವೇಶದಲ್ಲಿ ಅವರ ಒಂದು ಶ್ರಮ ಅವರ ಒಂದು ದೂರದೃಷ್ಟಿಯ ಮುಂದ ಮುಂದಾಲೋಚನೆಯ ಹಿನ್ನೆಲೆಯಲ್ಲಿ ಈ ಒಂದು ಆಲಿಜೀವರಿ ಕ್ಷೇತ್ರ ಇವತ್ತು ಲಕ್ಷಾಂತರ ಕುಟುಂಬದ ಮಕ್ಕಳ ಒಂದು ಶಿಕ್ಷಣಕ್ಕೆ ದೊಡ್ಡ ಮಟ್ಟದ ಒಂದು ಸಮಾಜದಲ್ಲಿ ಕೊಡುಗೆಯನ್ನು ನೀರು ಕೊಟ್ಟಿದ್ದಾರೆ ಪಾರ ಸ್ವಾಮೀಜಿಯವರಿಗೆ ಮತ್ತು ಕ್ಷೇತ್ರಕ್ಕೆ ನಿಜಕ್ಕೂ ನಮ್ಮ ಜನತೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಜಿ ಅವರು ಇವತ್ತೇನು ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಆನ್ ಮೈ ಆಫ್ ಮೈ ಕನ್ನಡಿಗ ಐ ರಿಯಲಿ ಥ್ಯಾಂಕ್ಸ್ ಟು ದ ಆನರಬಲ್ ಹೋಮ್ ಮಿನಿಸ್ಟರ್ ಬಿಗಾಸ್ ಅಂಡರ್ ಇಸ್ ಅಡ್ವೈಸ್ ಆಂಡ್ Successfully, as a cabinet minister of India under the leadership of Narendra Modi ji, we are working very hard for the development of this country. My well wisher is Amit Whatever my problem is there in the department, he always advises me and supports me to work very hard.